ನಮ್ಮ ಜಿಲ್ಲೆಯಲ್ಲಿ ಸುಮಾರು 2 ಲಕ್ಷದಿಂದ 2 ಲಕ್ಷದವರೆಗೆ ಎರಡು ಜಿಲ್ಲೆಯಲ್ಲಿ ಕೂಡ ಬೀಡಿ ಕಾರ್ಮಿಕರಿದ್ದಾರೆ. ಬೆಲೆ ಏರಿಕೆಯ ಪರಿಸ್ಥಿತಿಯಲ್ಲಿ ಅವರಿಗೆ ಜೀವನ ನಡೆಸುವುದೇ ತುಂಬ ಕಷ್ಟದಾಯಕವಾದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಮುಖ್ಯವಾಗಿ ಬೀಡಿ ಕಾರ್ಮಿಕರಂದರೆ ಇವತ್ತು ದಿನಕ್ಕೆ ಅವರಿಗೆ 1000 ಬೀಡಿ ಕಟ್ಟಲಿಕ್ಕೆ ಆಗುವುದಿಲ್ಲ. ಇವತ್ತಿನ ಮಜೂರಿ ಅಂದರೆ 500 ಬೀಡಿ ಕಟ್ಟಿದರೆ ಒಂದು 150 ರೂಪಾಯಿವರೆಗೆ ಮಾತ್ರ ಸಿಗ್ತದೆ. ಅದರಿಂದಾಗಿ ಇವತ್ತು ಬೀಡಿ ಕಾರ್ಮಿಕರಿಗೆ ಜೀವನ ನಡೆಸುವುದೇ ಕಷ್ಟವಾಗಿದೆ. ನಮ್ಮ ಹಿಂದಿನ ಸಿದ್ದರಾಮಯ್ಯ ಸರ್ಕಾರ 2015ಕ್ಕೆ ಬೀಡಿ ಕಾರ್ಮಿಕರ ತುಟ್ಟಿ ಭತ್ಯೆಯನ್ನು ಒಂದು ವರ್ಷದ ತುಟ್ಟಿ ಭತ್ಯೆಯನ್ನು ಮಾಲೀಕರ ಪರವಾಗಿ ಅವರು ಫ್ರೀಸ್ ಮಾಡಿದರು. ಅದರ ವಿರುದ್ಧ ನಾವು ಹೋರಾಟದ ಮಾಡಿದ ನಂತರ ಅದನ್ನು ಪುನಃ ವಾಪಸ್ ಪಡೆದರು. ಈಗ ಕೋರ್ಟಿನಲ್ಲಿ, ಒಂದೇ ಕೋರ್ಟ್ನಲ್ಲಿ ಎರಡು ತೀರ್ಪುಗಳು ಬಂದಿದೆ. ಫೈನಲ್ ಆಗಿ ಸರ್ಕಾರ ಈಗ ಒಂದು ಪುನಃ ಒಂದು ಕನಿಷ್ಠ ಕೂಲಿಯನ್ನು ಪ್ರಕಟಿಸಿದೆ. ಆವಾಗ ಏನು ಮಾಡಿದೆ ಅಂತ ಹೇಳಿದರೆ, ಇದರಲ್ಲಿ ಅದನ್ನು ಹಿಮ್ಮುಖವಾಗಿ ಇವತ್ತು ಸರ್ಕಾರ ಪ್ರಕಟಿಸಿದೆ.
ಇರುವಂಥ ಸಂಬಳವನ್ನೇ ಕೊಡಿಸದೆ ಸರ್ಕಾರ 270ಕ್ಕೆ ನಿಗದಿಪಡಿಸಿತ್ತು ಹಿಮ್ಮುಖವಾಗಿ. ಬೆಲೆ ಏರಿಕೆ ನಿರಂತರ ಆಗುತ್ತಾ ಇದ್ರೂ ಕೂಡ, ಶಾಸಕ ಸಂಸದರ ಸಂಬಳಗಳು ಡಬಲ್ ಆಗ್ತಾ ಇದ್ರೂ ಕೂಡ, ಬೀಡಿ ಕಾರ್ಮಿಕರ ಲೆಕ್ಕಾಚಾರದಲ್ಲಿ ಬೆಲೆ ಏರಿಕೆ ಆಗಲಿಲ್ಲ ಅಂತ ಹೇಳುವ ದೃಷ್ಟಿಕೋನ ಇಟ್ಟುಕೊಂಡು ಹಿಮ್ಮುಖವಾಗಿ ಮಾಡಿ 270ಕ್ಕೆ ನಿಗದಿಪಡಿಸಿತ್ತು. ಈ ಬೀಡಿ ಮಾಲಕರಿಗೆ ಕಳೆದ 5-6 ವರ್ಷಗಳಿಂದ ಏನೂ ಆಗ್ತಾ ಇಲ್ಲ.
ಬೀಡಿ ಕೈಗಾರಿಕೆ ದಾಕಾಜಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ತಮಗೆಲ್ಲರೂ ಗೊತ್ತಿರುವಂತೆ ಒಂದು ಆರ್ಥಿಕ ಒಂದು ಶಕ್ತಿಯನ್ನು ಕೊಟ್ಟಂಥ ಕೈಗಾರಿಕೆ. ಒಂದೊಮ್ಮೆ ಈ ಎರಡು ಜಿಲ್ಲೆಗಳಲ್ಲಿ ಸುಮಾರು 4 ಲಕ್ಷಕ್ಕೂ ಮಿಕ್ಕಿ ಬೀಡಿ ಕಾರ್ಮಿಕರು ಇಲ್ಲಿ ಇದ್ದರು. ಬೀಡಿ ನಮ್ಮ ದಾಕಾ ಜಿಲ್ಲೆಯ ಬೀಡಿ ಅಂದರೆ ಇಡೀ ಜಗತ್ಪ್ರಸಿದ್ಧವಾದಂಥ ಬೀಡಿ. ಭಾರತದಲ್ಲಿ ಮಾತ್ರವಲ್ಲ, ವಿದೇಶದಲ್ಲಿ ಕೂಡ ಈ ಬೀಡಿಗೆ ಒಂದು ಬೇಡಿಕೆ ಬಂದಿತ್ತು. ಆದರೆ ಈಗ ಸರ್ಕಾರದ ನೀತಿಯಿಂದಾಗಿ ಹಾಗೂ ಮಾಲೀಕರ ಧೋರಣೆಯಿಂದಾಗಿ ಅದು ಕುಂಠಿತ ಆಗಿ ಈಗ ಕೂಡ ನಮ್ಮ ಜಿಲ್ಲೆಯಲ್ಲಿ ಸುಮಾರು 2 ಲಕ್ಷದಿಂದ 2 ಲಕ್ಷದವರೆಗೆ ಎರಡು ಜಿಲ್ಲೆಯಲ್ಲಿ ಕೂಡ ಬೀಡಿ ಕಾರ್ಮಿಕರಿದ್ದಾರೆ. ಆದರೆ ಈ ಕಾರ್ಮಿಕರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದರೆ, ಇವತ್ತಿನ ಒಂದು ಪರಿಸ್ಥಿತಿ, ಇವತ್ತಿನ ಒಂದು ಬೆಲೆ ಏರಿಕೆಯ ಪರಿಸ್ಥಿತಿಯಲ್ಲಿ ಅವರಿಗೆ ಜೀವನ ನಡೆಸುವುದೇ ತುಂಬ ಕಷ್ಟದಾಯಕವಾದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಇದಕ್ಕೆ ಪೂರಕವಾಗಿ ಇವತ್ತಿನ ಸರ್ಕಾರಗಳು ಕೂಡ ಅವರಿಗೆ ವಿರುದ್ಧವಾದಂಥ ಕಾನೂನುಗಳನ್ನು ತರ್ತಿದೆ. ಮುಖ್ಯವಾಗಿ ಬೀಡಿ ಕಾರ್ಮಿಕರಂದರೆ ಇವತ್ತು ದಿನಕ್ಕೆ ಅವರಿಗೆ 1000 ಬೀಡಿ ಕಟ್ಟಲಿಕ್ಕೆ ಆಗುವುದಿಲ್ಲ. ಇವತ್ತಿನ ಮಜೂರಿ ಅಂದರೆ 500 ಬೀಡಿ ಕಟ್ಟಿದರೆ ಒಂದು 150 ರೂಪಾಯಿವರೆಗೆ ಮಾತ್ರ ಸಿಗ್ತದೆ. ಅದರಿಂದಾಗಿ ಇವತ್ತು ಬೀಡಿ ಕಾರ್ಮಿಕರಿಗೆ ಜೀವನ ನಡೆಸುವುದೇ ಕಷ್ಟವಾಗಿದೆ. ಈಗ ಸರ್ಕಾರ, ನಮ್ಮ ಹಿಂದಿನ ಸಿದ್ದರಾಮಯ್ಯ ಸರ್ಕಾರ 2015ಕ್ಕೆ ಬೀಡಿ ಕಾರ್ಮಿಕರ ತುಟ್ಟಿ ಭತ್ಯೆಯನ್ನು ಒಂದು ವರ್ಷದ ತುಟ್ಟಿ ಭತ್ಯೆಯನ್ನು ಮಾಲೀಕರ ಪರವಾಗಿ ಅವರು ಫ್ರೀಸ್ ಮಾಡಿದರು. ಅದರ ವಿರುದ್ಧ ನಾವು ಹೋರಾಟದ ಮಾಡಿದ ನಂತರ ಅದನ್ನು ಪುನಃ ವಾಪಸ್ ಪಡೆದರು. ಆದರೆ ಮಾಲೀಕರು ಕೋರ್ಟಿಗೆ ಹೋಗಿ ಅದನ್ನು ಕಾರ್ಮಿಕರಿಗೆ ಕೊಡಲೇ ಇಲ್ಲ. 5-6 ವರ್ಷ ಕೋರ್ಟಿಗೆ ಕೋರ್ಟಿನಲ್ಲಿ ವಾದ ವಿವಾದ ನಡೆದು ಈಗ ಕೋರ್ಟಿನಲ್ಲಿ ಒಂದೇ ಕೋರ್ಟ್ನಲ್ಲಿ ಎರಡು ತೀರ್ಪುಗಳು ಬಂದಿದೆ. ಒಂದು ಮಾಲೀಕರ ಪರವಾಗಿ ತೀರ್ಪು ಬಂದಿದೆ, ಒಂದು ಕಾರ್ಮಿಕರ ಪರವಾಗಿ ತೀರ್ಪು ಬಂದಿದೆ. ಆದರೆ ಕರ್ನಾಟಕ ಸರ್ಕಾರ ಈ ಬಗ್ಗೆ ಯಾವುದೇ ಸ್ಪಂದನವನ್ನು ಮಾಡಲಿಲ್ಲ. ಅದರ ಮಧ್ಯಪ್ರವೇಶ ಮಾಡುವಂಥ ಯಾವುದೇ ಸ್ಪಂದನವನ್ನು ಕೂಡ ಅವರು ಮಾಡಲಿಲ್ಲ. ತದನಂತರ 2018ಕ್ಕೆ ಒಂದು ಕನಿಷ್ಠ ಕೂಲಿಯನ್ನು ರಾಜ್ಯ ಸರ್ಕಾರ ಒಂದು ಪ್ರಕಟಿಸಿತು. ಅದು ಕೂಡ ಎಲ್ಲರೂ ಒಪ್ಪಿದಂಥ ಕೂಲಿ. ಬೀಡಿ ಮಾಲೀಕರು ಮತ್ತು ಟ್ರೇಡ್ ಯೂನಿಯನ್ಗಳು ಸರ್ಕಾರ ಇದ್ದು ಭಾಳ ಚರ್ಚೆ ಮಾಡಿ ಒಂದು ಒಪ್ಪಿದಂಥ ಕೂಲಿ 1000 ಬೀಡಿಗೆ 210 ರೂಪಾಯಿ ಕೊಡಬೇಕು, ನಂತರ ಪ್ರತಿ ಪಾಯಿಂಟಿಗೆ 4 ಪೈಸೆಯಂತೆ ತುಟ್ಟಿ ಭತ್ಯೆ ಕೊಡಬೇಕು ಅಂತ ಒಂದು 2018ಕ್ಕೆ ಹೊಸ ಒಂದು ಕನಿಷ್ಠ ಮಜೂರಿಯನ್ನು ಕರ್ನಾಟಕ ಸರ್ಕಾರ ಪ್ರಕಟಿಸಿತು. ಆದರೆ ಅದೇ ಸರ್ಕಾರ ಒಂದು ಆ ಗೆಜೆಟ್ ನೋಟಿಫಿಕೇಷನ್ ಅದು ಹೊರಡಿಸುವಾಗ ಅದರಲ್ಲಿ ಬೀಡಿ ಕಾರ್ಮಿಕರಿಗೆ 10 ವರ್ಷ ಸೇವೆ ಸಲ್ಲಿಸಿದರೆ ಅವರಿಗೆ ಸೇವಾ ಹಿರಿತನ ಭತ್ಯೆ ಕೊಡಬೇಕು ಅನ್ನುವಂಥ ಒಂದು ಕ್ಲಾಸನ್ನು ಕೂಡ ಅದರಲ್ಲಿ ಸೇರಿಸಿದಾಗ ಬೀಡಿ ಮಾಲೀಕರು ಅದನ್ನು ನೆಪವಾಗಿಟ್ಟುಕೊಂಡು ಅವರು ಕೋರ್ಟಿಗೆ ಹೋದರು. ಅದು ಕೂಡ ಒಂದು 5-6 ವರ್ಷದಿಂದ ಕೋರ್ಟ್ನಲ್ಲಿ ಹಾಗೆ ಉಂಟು. ಕರ್ನಾಟಕ ಸರ್ಕಾರ ಅದರ ಬಗ್ಗೆ ಅದನ್ನು ತೆರವುಗೊಳಿಸುವ ಬಗ್ಗೆ ಯಾವುದೇ ಪ್ರಯತ್ನವನ್ನು ಕೂಡ ಅವರು ಮಾಡಲಿಲ್ಲ. ಈಗ ಪುನಃ ಸಿದ್ದರಾಮಯ್ಯ ಸರ್ಕಾರ ಬಂದಿದೆ. ಈ ಸರ್ಕಾರ ಕೂಡ ಇವತ್ತು ಪುನಃ ಒಂದು ಕನಿಷ್ಠ ಕೂಲಿ, ಅಂದರೆ ಕನಿಷ್ಠ ಕೂಲಿ ನಿಗದಿ ಮಾಡಲಿಕ್ಕೆ ಒಂದು 5 ಸಮಿತಿಯನ್ನು ನೇಮಕ ಮಾಡಿ ಅದು ಒಂದು 5-6 ಸರ್ತಿ ಸೇರಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಬೀಡಿ ಕಾರ್ಮಿಕ ಮುಖಂಡರನ್ನು ಸೇರಿ ಚರ್ಚೆ ಮಾಡಿ ಫೈನಲ್ ಆಗಿ ಸರ್ಕಾರ ಈಗ ಒಂದು ಪುನಃ ಒಂದು ಕನಿಷ್ಠ ಕೂಲಿಯನ್ನು ಪ್ರಕಟಿಸಿದೆ. ಆವಾಗ ಏನು ಮಾಡಿದೆ ಅಂತ ಹೇಳಿದರೆ, ಇದರಲ್ಲಿ ಅದನ್ನು ಹಿಮ್ಮುಖವಾಗಿ ಇವತ್ತು ಸರ್ಕಾರ ಪ್ರಕಟಿಸಿದೆ. 2018ರ ಕನಿಷ್ಠ ಕೂಲಿ 210 ರೂಪಾಯಿ ಇದ್ದರೆ ಕರ್ನಾಟಕ ಸರ್ಕಾರ ಈಗ ಅದನ್ನು 185 ಮಾಡಿ ಪಾಯಿಂಟ್ನಲ್ಲಿ ಕೂಡ 3-4 ಪೈಸೆ ಇದ್ದದನ್ನು 3 ಪೈಸೆ ಮಾಡಿ ಸರ್ಕಾರ ಅದು ಒಂದು ಹೊಸ ಆದೇಶವನ್ನು ಹೊರಡಿಸಿತು. ಮಾತ್ರವಲ್ಲ, ಅದು 1/4/2024ರಿಂದ ಜಾರಿಗೊಳಿಸಬೇಕು ಅಂತ ಅವರೊಂದು ಹೊಸ ಆದೇಶವನ್ನು ಹೊರಡಿಸಿದ್ದಾರೆ. ಆ ಪ್ರಕಾರ ಕೂಡ ಇವತ್ತು ಬೀಡಿ ಕಾರ್ಮಿಕರಿಗೆ 1000 ಬೀಡಿಗೆ 301 ರೂಪಾಯಿ 92 ಪೈಸೆ ಸಿಕ್ಕಬೇಕಾಗಿದೆ. ಆದರೆ ಬೀಡಿ ಮಾಲೀಕರು ಸರ್ಕಾರ ಮಾಡಿದ ತೀರ್ಮಾನವನ್ನು ಕೂಡ ಇವತ್ತು ಅವರನ್ನು ಜಾರಿಗೊಳಿಸಲಿಲ್ಲ. ಇವತ್ತು ಅದರ ಬದಲಾಗಿ 284 ರೂಪಾಯಿ 88 ಪೈಸೆ 1000 ಬೀಡಿಗೆ ಅವರು ಅವರ ಇಚ್ಛಾನ ಪ್ರಕಾರ ಅವರು ಜಾರಿ ಮಾಡಿದ್ದಾರೆ. ಆದರೆ ಸರ್ಕಾರ ಈವರೆಗೆ ಈಗ ಕಳೆದ ಮಾರ್ಚಿನಿಂದ ಇದು ಜಾರಿಗೆ ಬಂದಿದೆ. ಈವರೆಗೆ ಕರ್ನಾಟಕ ಸರ್ಕಾರ ಅದರ ಬಗ್ಗೆ ಮಧ್ಯಪ್ರವೇಶ ಮಾಡಲಿಲ್ಲ. ಇಲ್ಲಿಯ ಲೇಬರ್ ಇಲಾಖೆ ಆಗಲಿ ಅಧಿಕಾರಿಗಳಾಗಲಿ ಅದರ ಬಗ್ಗೆ ಏನು ಚಕ್ಕರವನ್ನು ಶಬ್ದವನ್ನು ಎತ್ತಲಿಲ್ಲ. ಇಂಥ ಒಂದು ಗಂಭೀರ ಪರಿಸ್ಥಿತಿಯಲ್ಲಿ ಇನ್ನು 18ರಿಂದ 24ರ ತನಕ ಅವರಿಗೆ ಕಾರ್ಮಿಕರಿಗೆ ಒಂದು ಪರಿಹಾರವನ್ನು ಕೊಡಬೇಕು ಎಂದು ಕೂಡ ಒಂದು ಅದೇ ಆದೇಶದಲ್ಲಿ ಬಂದಿದೆ. ಅದು ಸುಮಾರು 1,000 ಬೀಡಿಗೆ 15 ರೂಪಾಯಿ ಹಾಗೆ ಕೊಡಬೇಕು ಅನ್ನುವಂಥ ಒಂದು ಆದೇಶ ಕೂಡ ಬಂದಿದೆ. ಅದು ಕೂಡ ಈಗ ಕಾರ್ಮಿಕರಿಗೆ ಸಿಕ್ಕಿದರೆ ಒಂದು ಏಕಗಂಟಿನ ಪರಿಹಾರ ಸಿಗ್ತದೆ. ಅವರಿಗೆ 1,000 ಬೀಡಿ ಕಟ್ಟಿದ್ದಕ್ಕೆ ಒಂದು 15 ರೂಪಾಯಿದಂದರೆ ಅದು 6 ವರ್ಷದ ಲೆಕ್ಕ ಮಾಡಿದರೆ ಅದು ಕೂಡ ಒಂದು ಏಕಗಂಟಿನ ಪರಿಹಾರ ಸಿಗ್ತದೆ. ಅದೇ ಮಾಲೀಕರು ಅದನ್ನು ನಾವು ಕೊಡ್ತೇವೆ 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 ಅಂತ ಹೇಳಿ ಕಳೆದ ಮೇನಿಂದ ಮೇ 20ಕ್ಕೆ ಕೊಡ್ತೇವೆ ಅಂತ ಹೇಳಿದರು, ಜೂನ್ 1ಕ್ಕೆ ಕೊಡ್ತೇವೆ ಅಂತ ಹೇಳಿದರು, ಜುಲೈ 7ಕ್ಕೆ ಕೊಡ್ತೇವೆ ಅಂತ ಹೇಳಿದರು. ನಂತರ ಈಗ ಬೋನಸ್ ಆದ ನಂತರ ನಾವೆಲ್ಲ ಅದನ್ನು ಕೊಡ್ತೇವೆ ಅಂತ ಹೇಳಿ ಕೂಡ ಇವತ್ತು ಕೂಡ ಅದನ್ನು ಜಾರಿ ಮಾಡುವಂಥ ಸ್ಥಿತಿಯಲ್ಲಿ ಇಲ್ಲ.
ಇರುವಂಥ ಸಂಬಳವನ್ನೇ ಕೊಡಿಸದೆ ಸರ್ಕಾರ 270ಕ್ಕೆ ನಿಗದಿಪಡಿಸಿತ್ತು. ಹಿಮ್ಮುಖವಾಗಿ ಬೆಲೆ ಏರಿಕೆ ನಿರಂತರ ಆಗುತ್ತಾ ಇದ್ರೂ ಕೂಡ, ಶಾಸಕ ಸಂಸದರ ಸಂಬಳಗಳು ಡಬಲ್ ಆಗ್ತಾ ಇದ್ರೂ ಕೂಡ, ಬೀಡಿ ಕಾರ್ಮಿಕರ ಲೆಕ್ಕಾಚಾರದಲ್ಲಿ ಬೆಲೆ ಏರಿಕೆ ಆಗಲಿಲ್ಲ ಅಂತ ಹೇಳುವ ದೃಷ್ಟಿಕೋನ ಇಟ್ಟುಕೊಂಡು ಹಿಮ್ಮುಖವಾಗಿ ಮಾಡಿ 270ಕ್ಕೆ ನಿಗದಿಪಡಿಸಿತ್ತು. 4 ಪೈಸೆ ಇದ್ದಂಥ DA ಅನ್ನು ಅದನ್ನು 3 ಪೈಸೆಗೆ ಇಳಿಸಿ ಈಗ 270 ಪ್ಲಸ್ 3 ಪೈಸೆ DA ಅಂದರೆ ಆವಾಗ ಕಳೆದ ವರ್ಷದಲ್ಲಿ 17 ರೂಪಾಯಿ 4 ಪೈಸೆ ಇತ್ತು, ಅದು 287 ರೂಪಾಯಿ 4 ಪೈಸೆ ಕೊಡಬೇಕಾಗಿತ್ತು. ಮಾಲಕರು 263.80 ಕೊಟ್ಟರು. ಅಂದರೆ ಪ್ರತಿ 1000 ಬೀಡಿಯಲ್ಲಿ 23 ರೂಪಾಯಿ 24 ಪೈಸೆ ಕಡಿತ ಮಾಡಿದರು. ಈ ವರ್ಷ 14 ರೂಪಾಯಿ 88 ಪೈಸೆ ಸೇರಿಸಿ ಕೊಡಬೇಕಾಗಿತ್ತು, ಅದು 301 ರೂಪಾಯಿ 92 ಪೈಸೆ. ಇದು ಯಾವುದು ಕೂಡ ಜಾರಿ ಮಾಡುವುದಿಲ್ಲ. ಆವತ್ತು 2018ರಲ್ಲಿ ಕಂಟೆಸ್ಟ್ ಮಾಡಿದಂಥ ಕೇಸು ಹಿಂದೆ ತೆಗೆದ್ರು, ಅವರನ್ನು ಕೊಡಲಿಲ್ಲ. ನವೆಂಬರ್ದಲ್ಲಿ ಹಿಂದೆ ತೆಗೆದಿದ್ದಾರೆ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ವರೆಗೂ ಕೂಡ ಅವರು ಜಾರಿ ಮಾಡಲಿಲ್ಲ. ಆದರೆ ಸರ್ಕಾರ ಏನು ಮಾಡಿತ್ತು, ಅವರ ಪರವಾಗಿ, ಮಾಲಕರ ಪರವಾಗಿ ಮತ್ತೊಂದು ಆದೇಶ ಮಾಡಿತ್ತು. ಆ 2018ರಲ್ಲಿ ಮಾಡಿದ ಆದೇಶವನ್ನು ಹಿಂಪಡೆದು ಅವರಿಗೆ 210 ರೂಪಾಯಿ ಮತ್ತು DA 4 ಪೈಸೆಯಾಗಿ ಕೊಡಲಿಕ್ಕೆ ಆಗುವುದಿಲ್ಲ, ಅದನ್ನ 185 ಪ್ಲಸ್ 3 ಪೈಸೆ ಅಂತೇಳಿ ಹೊಸ ಆದೇಶ ಆವತ್ತಿದ್ದಕ್ಕೆ ಯಾವ ಹಿಂದಿನ ಸರ್ಕಾರ ಮಾಡಿದ ಆದೇಶವನ್ನು ಈ ಸರ್ಕಾರ ಬದಲು ಮಾಡಿತ್ತು. ಹಿಂದಿನ ಸಿದ್ದರಾಮಯ್ಯ ಸರ್ಕಾರ ಇದ್ರೂ ಕೂಡ ಅದಕ್ಕೆ ಮತ ಕೊಟ್ಟವರು ಬೇರೆ, ಇದಕ್ಕೆ ಮತ ಕೊಟ್ಟವರು ಬೇರೆ. ಆ ಸರ್ಕಾರ ಮಾಡಿದ ಆದೇಶವನ್ನು ಇವರು ಹೀಗೆ ಹಿಂತೆಗೆದು ಅಂದರೆ ನಾಳೆ ಭೂಮಸೂದೆ ಜಾರಿ ಮಾಡಿದ ದೇವರಾಜ ಅರಸು ಕಾನೂನನ್ನು ಕೂಡ ಹಿಂಪಡಿಬೋದಲ್ಲ. ಈ ಸರ್ಕಾರ ಒಂದು ಕಾನೂನು ಮಾಡಿದ್ದನ್ನು ಹಿಂಪಡಿತಾರೆ ಅಂತಾದರೆ, ಅಂದರೆ ಅದನ್ನು ಹಿಂಪಡೆದು ಈ ಹಿಮ್ಮುಖ ತೀರ್ಮಾನ ಅದರಲ್ಲಿ ಮಾಡಿತ್ತು, ನೀವು ಇಷ್ಟೇ ಕೊಟ್ಟರೆ ಸಾಕು ಅಂತೇಳಿ. ಆಯಿತು, ಅದನ್ನಾದರೂ ಕೊಟ್ಟಿದ್ದಾರೆ ಇವರು, ಅದನ್ನೂ ಕೊಡಲಿಲ್ಲ. ಈಗ ಹಿಮ್ಮುಖವಾಗಿ ತೀರ್ಮಾನ ಆಯಿತು, ಅದನ್ನು ಜಾರಿ ಮಾಡಿದರೆ ಅದನ್ನು ಜಾರಿ ಮಾಡಲಿಲ್ಲ. ಅಂದರೆ ಬೀಡಿ ಮಾಲಕರಿಗೆ ಈ ದೇಶದ ಕಾನೂನಿಗೆ ಗೌರವ ಕೊಡೋ ಪ್ರಶ್ನೆ ಇಲ್ಲ. ಈ ದೇಶದ ರಾಜಕೀಯ ಕೂಡ, ಅದು ಕಾಂಗ್ರೆಸ್ ರಾಜಕೀಯ ಆಗಿರ್ಬೋದು, ಬಿಜೆಪಿ ರಾಜಕೀಯ ಆಗಿರ್ಬೋದು, ಎರಡು ರಾಜಕೀಯದ್ರು ಕೂಡ ಇವತ್ತು ಬೀಡಿ ಕಾರ್ಮಿಕರ ಪರ ನಿಂತ್ಕೊಳ್ಳೋದಿಲ್ಲ. ಬೀಡಿ ಕಾರ್ಮಿಕ ಇಷ್ಟೊಂದು ಅನ್ಯಾಯ ಆಗ್ತಿದೆ ಕಳೆದ 6, 7, 8 ವರ್ಷದಿಂದ. ಈ ಅನ್ಯಾಯದ ಬಗ್ಗೆ ಧ್ವನಿ ಎತ್ತುವವರು ವಿಧಾನಸೌಧದಲ್ಲೂ ಜನ ಇಲ್ಲ, ವಿಧಾನಸೌಧ ಹೊರಗಡೆ ಜನಪ್ರತಿನಿಧಿಗಳು ಮಾತಾಡ್ತಾ ಇಲ್ಲ. ಬೀಡಿ ಕಾರ್ಮಿಕರೇ ತಮ್ಮ ಈ ಅಹವಾಲನ್ನು, ಈ ಕಷ್ಟವನ್ನು ತಾವೇ ಕೇಳಿಕೊಳ್ಳುವಂಥ ಹೋರಾಟ ನಡೆಸುವ ಅನಿವಾರ್ಯತೆ ಬಂದಿದೆ. ಆದರೆ ನಾವು 24ರಿಂದ ಅನಿರ್ದಿಷ್ಟ ಹೋರಾಟ ನಡೆಸ್ತಾ ಇದ್ದೇವೆ. 28ಕ್ಕೆ ಇಲ್ಲಿ ಮುತ್ತಿಗೆ ಹಾಕ್ತಾ ಇದ್ದೇವೆ ALC ಕಚೇರಿಗೆ. ಇದು ಹೋರಾಟ ಮುಂದುವರಿತದೆ. ನಮಗೆ ನ್ಯಾಯ ಸಿಕ್ಕಲ್ಲಿವರೆಗೆ ಈ ಹೋರಾಟವನ್ನು ಮುಂದುವರಿಸ್ತೇವೆ. ಯಾವ ಹಂತ ಹಂತವಾಗಿ ಹೋರಾಟ ಮುಂದುವರೆದು ನಮಗೆ ಏನು ಬಾಕಿ ಇದೆ ಸರ್ಕಾರ ಕೊಡಿಸಬೇಕು. ಜೊತೆಗೆ ಏನು ಕನಿಷ್ಠ ಕೂಲಿ ಸರ್ಕಾರ ಹೇಳಿದ್ದು, ಸರ್ಕಾರಕ್ಕೆ ಗೌರವ ಇಲ್ಲ, ಸರ್ಕಾರಕ್ಕೆ ಗೌರವ ಕೊಡೋದಿಲ್ಲ ಮಾಲಕರು. ಅವರ ಜಾರಿ ಮಾಡಿದ್ದು, ನಮ್ಮ ವಿರುದ್ಧವಾಗಿ ಜಾರಿ ಮಾಡಿದ್ದು, ಅವರ ಪರವಾಗಿ ಜಾರಿ ಮಾಡಿದ್ರು, ಅದನ್ನು ಜಾರಿ ಮಾಡಿಸಲಿಕ್ಕೆ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಅಂತಾದರೆ ಸರ್ಕಾರಕ್ಕೆ ಎಲ್ಲಿ ಹೋಯಿತು? ಈ ದೇಶದ ಕಾನೂನುಗಳು ಬೀಡಿ ಮಾಲಕರಿಗೆ ಆಗುದಿಲ್ಲ ಅಂತಾದರೆ ಅವರು ಯಾವ ದೇಶದ ಕಾನೂನು ಪಾಲನೆ ಮಾಡ್ತಾ ಇದ್ದಾರೆ? ಅವರದೇ ಸ್ವಂತ ಕಾನೂನು ಪಾಲನೆ ಮಾಡಲಿಕ್ಕೆ ಆಗ್ತಾ ಇದೆಯಾ? ಈ ರೀತಿ ಒಂದು ವೇಳೆ ಕೂಲಿ ಕೊಡದವರಿಗೆ ಬೇರೆ ಬೇರೆ ರೀತಿಯ ಪನಿಷ್ಮೆಂಟ್ಗಳಿದೆ. ಈ ಬೀಡಿ ಮಾಲಕರಿಗೆ ಕಳೆದ 5-6 ವರ್ಷಗಳಿಂದ ಏನೂ ಆಗ್ತಾ ಇಲ್ಲ. ಅವರ ಬಗ್ಗೆ ಯಾವ ರೀತಿಯ ಪ್ರಕರಣಗಳು ದಾಖಲಾಗ್ತಾ ಇಲ್ಲ. ಕಾರ್ಮಿಕ ಇಲಾಖೆ ಕೂಡ ಮಾಲಕರ ಹಿತರಕ್ಷಣೆ ಮಾಡಿಕೊಂಡು ಕೂತ್ಕೊಂಡಿದೆ. ಈ ಎಲ್ಲ ಕಾರಣದಿಂದ ಈ ಹೋರಾಟ ಯಶಸ್ವಿಗೊಳಿಸಬೇಕಾಗಿದೆ. ಈ ಸಾರ್ವಜನಿಕರು ಕೂಡ ಇದಕ್ಕೆ ಬೆಂಬಲ ಕೊಡಬೇಕಾಗಿದೆ. ಮಾಧ್ಯಮದವರು ಕೂಡ ಈ ಬಡ ಬೀಡಿ ಕಾರ್ಮಿಕರ ಪರವಾಗಿ ಒಳ್ಳೆ ರೀತಿಯ ಪ್ರಚಾರ ಕೊಟ್ಟು ಬೀಡಿ ಕಾರ್ಮಿಕರಿಗೆ ಸಿಗಬೇಕಾದಂತ ತೆಗೆಸಿಕೊಳ್ಳಿಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು ನಾವು ವಿನಂತಿ ಅಷ್ಟೇ.